ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ, ಆಗಸ್ಟ್ ಹದಿನೈದನೇ ತಾರೀಕು Bangladesh ದಲ್ಲಿ ಒಂದು ರಜೆಯನ್ನು ಘೋಷಣೆಯನ್ನು ಮಾಡ್ತಾಯಿದ್ರು. ನಮ್ಮ ದೇಶದಲ್ಲಿ ಅದು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ. ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆ ಆದರೆ ಇನ್ನೂ banglaದಲ್ಲಿ ಅದಕ್ಕೆ ರಜೆ ಇತ್ತು. ಅದು ಯಾಕೆ ಅನ್ನೋದನ್ನು ಒಂದು ವಿಷಯವನ್ನು ಈಗ ತಿಳಿಸ್ತಾ ಹೋಗ್ತೀನಿ. ಈಗಾಗಲೇ banglaದಲ್ಲಿ ಏನು ಉದ್ರಿಕ್ತರಿದ್ದಾರೆ, ಉದ್ರಿಕ್ತರು ಇತಿಹಾಸವನ್ನೇ ಮರೆಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಏಕೆಂದರೆ ಕೆಲವರಿಗೆ ಏನು ಮಾಡೋದು, ನಾಯಿ ಬಾಲಕ್ಕೆ ದೆಬ್ಬೆಯನ್ನು ಕಟ್ಟಿದರೆ ಎಷ್ಟೋ ಸಲ ಅದು ಸರಿ ಹೋಗಲ್ಲ. ಕೆಲವೊಮ್ಮೆ ಈ ಹುಚ್ಚು ನಾಯಿ ಅಂತೂ ನಾವು ಅನ್ನ ಹಾಕಿದ್ರು ಕೂಡ ಅದು ನಮ್ಮನ್ನೇ ಕಚ್ಚ. ಈ muzeeburrahman ಈಗ ಏನು ನಮ್ಮ ಭಾರತದಲ್ಲಿ ನಮ್ಮ ಮಹಾತ್ಮ ಗಾಂಧಿ ಅವರಿಗೆ ಹೇಗಿದ್ದಾರೆ ಹಾಗೆ ಅಂತ ಹೇಳ್ಬಿಟ್ಟು ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಹೇಳ್ಬಿಟ್ಟು ಅಲ್ಲಿ ಕೆಲವರು ಪೂಜೆಯನ್ನು ಕೂಡ ಮಾಡ್ತಾರೆ. ಆದರೆ ಇನ್ನೂ ಕೆಲವರಿಗೆ ಈ ಉದ್ರಿಕ್ತರು ಅಂತ ಹೇಳ್ತಿದ್ದಾರೆ. ಆದರೆ ಅವರೆಲ್ಲ ಉದ್ರಿಕ್ತರ ಅಥವಾ ಬೇರೆಯವರ ಮತಾಂತರ, ಇದು ಬಹಳಷ್ಟು ಒಂದು ಕ್ವಶನ್ ಮಾರ್ಕ್ ಏನು ಅನ್ಕೋಬೇಕಾಗಿಲ್ಲ. ಇದು ಮತಾಂಧರ ಕೆಲಸಗಳು. ಯಾಕೆಂದರೆ ಎಲ್ಲರಿಗೂ ಗೊತ್ತಿದೆ, ಒಂದು ಸರ್ಕಾರ ಸರಿಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿದ್ದಾಗ ಆ ಸರ್ಕಾರದ ವಿರುದ್ಧವಾದಂಥ ಮಾತುಗಳು ಬಂದೇ ಬರುತ್ತೆ ಅಷ್ಟೋ ಇಷ್ಟು. ಆದರೆ ಇಲ್ಲಿ ಆಗಿದ್ದು ಕೂಡ banglaದಲ್ಲಿ ಅದೇನೆ. sheikhaseena sheikhaseena ಬೇರೆ ಯಾರೂ ಅಲ್ಲ, muzeeburrahman ಅವರ ಪುತ್ರಿಯಾಗಿದ್ದಂಥವರು. ಆದರೆ ಈ muzeeburrahman ಅವರ ಈಗ ಏನು sheikhaseena ಇದ್ದರು ಅಲ್ಲಿ ಪ್ರಧಾನಿ ಆಗಿ ಪ್ರಧಾನಿಯನ್ನು ಈಗ ಓಡಿಸಲಿಕ್ಕೆ ಅಂತಲೇ ಕೆಲವೊಂದು ಸಂಘಟನೆಗಳು, ಕೆಲವೊಂದು ಹಾಗೆಯೇ ಟರ್ಕಿ, Pakistan ಇದರಲ್ಲಿ ಮುಖ್ಯವಾಗಿ ನಿಂತುಕೊಂಡಿದ್ದಂಥ ವಿಷಯ ಕಂಡು ಬರ್ತಾ ಇದೆ. ಕಂಡು ಬರೋದಲ್ಲ, ಸತ್ಯ ಕೂಡ ಹೌದು. ಆದರೆ muzeeburrahman ಯಾರು, ಹಾಗೆಯೇ ಯಾತಕ್ಕೋಸ್ಕರ ಅವರು ಇಲ್ಲಿ ದೇಶವನ್ನು ಕಟ್ಟಿದರು, ಇದೆಲ್ಲವನ್ನು ನಾವು ಒಂದು ಸಲ ನೋಡಬೇಕಾಗತ್ತೆ ಗೆಳೆಯರೆ. ಅದು ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೊಂದರ ಸಂದರ್ಭದಲ್ಲಿ ಈ ಒಂದು ದೇಶ ಏನಿದೆ, ಮೊದಲು ಸ್ವಾತಂತ್ರ್ಯ ದಿನಗಳಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪೂರ್ವ Pakistan ಮತ್ತು ಪಶ್ಚಿಮ Pakistan ಇದೆರಡು ಇತ್ತು. ಅಂದರೆ Pakistan ಒಂದು ಕಡೆ ಇದ್ದರೆ ಪ ಈ ಪೂರ್ವ Pakistan ಏನಿದೆ ಇದು Bangladesh. ಈ ಪೂರ್ವ Pakistan ದಲ್ಲಿ ಇದ್ದವರೆಲ್ಲರೂ ಬೆಂಗಾಲಿಗಳು, ಅಂದರೆ ಬಂಗಾಳ ಮೂಲದವರು. ಈ ಬಂಗಾಳ ಮೂಲದವರಿಗೆ ಇದ್ದಂತಹ ಒಂದು ಪರಿಸ್ಥಿತಿ ಪ್ರಾಬ್ಲಮ್ ಏನಂದರೆ, ಈ ಪೂರ್ವದಲ್ಲಿ ಇದ್ದಂತಹ ಅಂದರೆ ಪೂರ್ವ Pakistan ಬೆಂಗಾಲಿಗಳನ್ನೇ ಬೇರೆ ರೀತಿ ನೋಡ್ತಿದ್ರು. ಅಲ್ಲಿ ಬಹಳಷ್ಟು ಜನ ಹಿಂದೂಗಳಿದ್ರು. ಹಿಂದೂಗಳ ಮೇಲಿನ ಆಕ್ರಮಣವನ್ನು ಮಾಡಬೇಕಿತ್ತು ಪಾಕಿಸ್ತಾನಿಗಳು. ಅಂದರೆ ಪಾಕಿಸ್ತಾನಿಗಳು ಅನ್ನೋದಕ್ಕಿಂತ ಮತಾಂಧರು. ಈ ಮತಾಂಧರಿಗೆ ಅದೇ ಕೆಲಸ ಅಲ್ವಾ, ಇನ್ನೇನು ಕೆಲಸ ಇದೆ? ಈ ಬುಚರ್ ಆಫ್ ಬಲೂಚಿಸ್ತಾನ್ ಅಂತಲೇ ಕರೆಸ್ಕೊಳ್ತಿದ್ದಂತಹ Pakistan ದ ಏನು ಈ ಒಂದು ಟೀಕಾ ಖಾನ್ ಇದ್ದ Pakistan ದ ಒಬ್ಬ ವ್ಯಕ್ತಿ ಇದ್ದ. ಆತನ ಬಗ್ಗೆ ಹೇಳಬೇಕಂದ್ರೆ Pakistan ದ ಒಂದು ಆತ ಒಂದು ಅಧ್ಯಕ್ಷ ಅಧ್ಯಕ್ಷ ಅನ್ನೋದಕ್ಕಿಂತ ಸೊ ಜನರಲ್ ಆಗಿದ್ದಂತಹ ವ್ಯಕ್ತಿ, Pakistan ದ ಒಂದು ಆರ್ಮಿಯ ಜನರಲ್ ಆಗಿದ್ದಂತಹ ವ್ಯಕ್ತಿ. ಆ ಸಮಯದಲ್ಲಿ Pakistan ದ ಅಧ್ಯಕ್ಷ ಆಗಿದ್ದು ಯಾಹ್ಯಾ ಖಾನ್. ಈ ಯಾಹ್ಯಾ ಖಾನ್ ಸೇನಾ ಮುಖ್ಯಸ್ಥ ಆಗಿದ್ದಂತಹ ಟೀಕಾ ಖಾನ್ ಏನಿದ್ರು ಇವರೆಲ್ಲರೂ ಒಂದು ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ರು ಈ ಪೂರ್ವ Pakistan ದ ಮೇಲೆ. ಈ ಪೂರ್ವ Pakistan ದ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಕ್ಕಂತಹ ಸಂದರ್ಭದಲ್ಲಿ ನಮಗೆ ಇವರ ಸಹವಾಸವನ್ನು ತಡ್ಕೊಳ್ಳೋದಿಕ್ಕಾಗಲ್ಲ. ಅಂದರೆ ಪಾಕಿಸ್ತಾನಿಗಳು ಏನಿದ್ದಾರೆ, ಆ ಮುಖ್ಯ Pakistan ದ ದಬ್ಬಾಳ ದಬ್ಬಾಳಿಕೆಗಳನ್ನು ನಾವು ತಡೆದುಕೊಳ್ಳೋದಿಕ್ಕಾಗಲ್ಲ ಅನ್ನೋ ಒಂದು ಯೋಚನೆಗೆ ಬಂದರು. ಯೋಚನೆಗೆ ಬಂದ ಸಂದರ್ಭದಲ್ಲಿ ನಮಗೆ ಪ್ರತ್ಯೇಕ ದೇಶವೇ ಬೇಕು ಎನ್ನುವ ಒಂದು ಹೋರಾಟವನ್ನು muzeeburrahman ಅವರ ನೇತೃತ್ವದಲ್ಲಿ ನಡೆಸ್ತಾರೆ. ಅದಕ್ಕಾಗಿ ಅಂದಿನ ಭಾರತದ ಪ್ರಧಾನಿ ಈ ಒಂದು indiragandhi, ನಮ್ಮ indiragandhi ಅವರು ಏನಿದ್ದಾರೆ, ಕೆಲವೊಂದು ವಿಷಯಗಳಲ್ಲಿ ಅವರನ್ನು ಶ್ಲಾಘನೆ ಮಾಡಲೇಬೇಕು, ಮಾಡಬಾರ್ದು ಅಂತ ಏನಿಲ್ಲ. ಕೆಲವೊಂದು ತಪ್ಪು ನಿರ್ಧಾರಗಳು ಇದ್ದೇ ಇರುತ್ತೆ ಎಲ್ಲರ ಒಂದು ಅವಧಿಯಲ್ಲಿ. ಆದರೆ ಅಂದಿನ indiragandhi ನಾ ಕೇಳಿದರು. ಆಗ indiragandhi ಸೇನಾ ಏನು ನಮ್ಮ ಸೇನಾ ಮುಖ್ಯಸ್ಥರಾದಂತಹ ಮುಖ್ಯಸ್ಥರಾದಂತಹ ಏನು ಜನರಲ್ ಇದ್ದರು ಈ manekshaw ಅವರು, ಇವರು ವೀರ ಸೇನಾನಿ ಕೂಡ ಹೌದು. ಇವರನ್ನು ಕರೆಸಿಬಿಟ್ಟು ಹೇಳ್ತಾರೆ, ಈ ಒಂದು ಪಾ Bangladesh ಕ್ಕೆ ಹೇಗಾದರೂ ಮಾಡಿ, ಅಂದರೆ ಪೂರ್ವ Pakistan ಕ್ಕೆ ಹೇಗಾದರೂ ಮಾಡಿ ಒಂದು ಬಿಡುಗಡೆಯನ್ನು ಕೊಡಿಸಬೇಕು ಅಂತ ಹೇಳಿಬಿಟ್ಟು. ಆವಾಗ ವೀರಸೇನಾನಿ manekshaw ಅವರು ಹೇಳ್ತಾರೆ, ಈ ಒಂದು ಯುದ್ಧವನ್ನು ನಾನು ಸುಮ್ಮನೆ ಮಾಡಲಿಕ್ಕಾಗಲ್ಲ, ನಾನು ಗೆಲ್ಲುವುದಕ್ಕಾಗಿ ಯುದ್ಧವನ್ನು ಮಾಡೋದು, ಹಾಗಾಗಿ ಅದಕ್ಕೆ ಸಮಯ ಬರಬೇಕು, ಅಲ್ಲಿವರೆಗೂ ತಾಳ್ಮೆಯಿಂದ ಇರೋಣ ಅಂತ ಹೇಳಿಬಿಟ್ಟು ಇದನ್ನು ತಿಳಿಸಿ ಬಿಡಿಸಿ indiragandhi ಅವರಿಗೆ ಹೇಳ್ತಾರೆ. indiragandhi ಅವರಿಗೆ ಹೇಳಿದ manekshaw ಅಲ್ಲಿ ಹೊರಡ್ತಾರೆ. ಆದರೆ ಈ ಕೆಲವು ಗೊತ್ತಲ್ಲ Pakistan ದ ಕತೆ, ಈ ಭಿಕ್ಷುಕರ ಕತೆಗಳು ಅಂದಿನಿಂದನೂ ಹಾಗೆ ನಡ್ಕೊಂಡು ಬಂದಿದೆ. ಈ ಭಿಕ್ಷುಕರ ಬಗ್ಗೆ ಹೇಳಬೇಕಾಗಿಲ್ಲ. ಆದರೆ ಇದೇ ಒಂದು ಸಮಯವನ್ನು ನೋಡಿಕೊಂಡು Pakistan ಒಂದು ಈ ಒಂದು ಏನು ಇಂದಿನ ನಮ್ಮ ಪಂಜಾಬ್ ಏನಿದೆ, ಈ ಪಂಜಾಬ್ನ ಮೇಲೆ ಆಕ್ರಮಣವನ್ನು ಮಾಡ್ತಾರೆ, ರಾಜಸ್ಥಾನದ ಮೇಲೆ ಆಕ್ರಮಣವನ್ನು ಮಾಡೋದಕ್ಕೆ ಹೊರಡ್ತಾರೆ. ಅಂದರೆ ದಾಳಿಯನ್ನು ಮಾಡ್ತಾರೆ. ದಾಳಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಇದೇ ಸಿಕ್ಕಿದ್ದ ಚಾನ್ಸ್ ಅಂತ ಹೇಳಿಬಿಟ್ಟು manekshaw ಅವರು ಒಂದು ತಿಂಗಳಲ್ಲಿ indiragandhi ಅವರಿಗೆ ಒಂದು ಮಾತನ್ನು ಕೊಡ್ತಾರೆ. ಒಂದು ತಿಂಗಳಲ್ಲಿ Bangladesh ವನ್ನು, ಅಂದರೆ ಪೂರ್ವ Pakistan ವನ್ನು Pakistan ದಿಂದ ಬೇರ್ಪಡಿಸಿ ಇದನ್ನು ಬೇರೆ ಮಾಡ್ತೇನೆ ಅಂತ ಹೇಳಿಬಿಟ್ಟು, ಆಗಾಗಲೇ banglaದಲ್ಲಿ ವಿಮೋಚನಾ ಪಡೆ, bangla ವಿಮೋಚನಾ ಪಡೆ ಅಂತ ಹೇಳಿಬಿಟ್ಟು ಒಂದು ಟೀಮನ್ನು ಕೂಡ ಮಾಡಿಕೊಂಡಿದ್ರು. ಆ bangla ವಿಮೋಚನಾ ಪಡೆ ಕೂಡ ಈ ಒಂದು ಭಾರತೀಯ ಸೇನೆಗೆ ಬಹಳಷ್ಟು ಸಹಾಯವನ್ನು ಕೂಡ ಮಾಡಿಕೊಡ್ತು. ಅಂದರೆ ಭಾರತೀಯ ಸೇನೆಯ ಜೊತೆಗೆ ಸೇರಿಕೊಳ್ತು. ಹಾಗಾಗಿ ಈ ಒಂದು ಡಿಸೆಂಬರ್ ಮೂರನೇ ತಾರೀಕು ಏನು ಶುರುವಾದಂತಹ ಈ ಒಂದು ಯುದ್ಧ ಕೇವಲ ಒಂದು ತಿಂಗಳ ಒಳಗಾಗಿ ಮುಗಿದೇ ಹೋಗುತ್ತೆ. ಆ ಸಂದರ್ಭದಲ್ಲಿ I S I N S Vikrant ನೆರವಿನಿಂದ ಕರಾಚಿಯ ಮೇಲೆ, I N S Vikrant ಎಲ್ರಿಗೂ ಗೊತ್ತೇ ಇರುತ್ತೆ ಬಹಳಷ್ಟು ಜನರಿಗೆ, ಏನು ನಮ್ಮ ನೌಕಾಪಡೆ ಇದೆ, ನೌಕಾಪಡೆ ಕರಾಚಿಯ ಮೇಲೆ ದಾಳಿಯನ್ನು ಮಾಡುತ್ತೆ. ಈ ಒಂದು ನೌಕಾಪಡೆ ಪಿ ಎನ್ ಎಸ್ ಗಾಜಿ ಅಂತಕ್ಕಂತಹ ಒಂದು ಈ ಪಿ ಎನ್ ಎಸ್ ಗಾಜಿಯ ಮೇಲೆ, ಗಾಜಿ ಏನಿತ್ತು ನೌಕಾಪಡೆ Pakistan ದಲ್ಲೂ ಕೂಡ ಇತ್ತು. ಇದು I N S ರಜಪೂತ್ನಿಂದ ಹಾರಿದ ಒಂದೇ ಒಂದು ಮಿಸೈಲ್, ಅದನ್ನು ಪಿ ಎನ್ ಎಸ್ ಗಾಜಿಯನ್ನು Pakistan ಪಿ ಎನ್ ಎಸ್ ಗಾಜಿ ನೌಕಾಪಡೆಯನ್ನು ಹೊಡೆದುರುಳಿಸುತ್ತೆ. ಹೊಡೆದುರುಳಿಸಿ ಈ ಮತಾಂಧರು ಯಾವ ರೀತಿ ಇದ್ರು ಅಂತ ನೀವೇ ಯೋಚನೆ ಮಾಡಿ. ಡಿಸೆಂಬರ್ ಆರನೇ ತಾರೀಕು ಇಂದಿರಾ ಗಾಂಧಿಯವರು, ಡಿಸೆಂಬರ್ ಮೂರನೇ ತಾರೀಕು ಆದ ತಕ್ಷಣ ನೋಡಿ, ಮೂರು ದಿನದಲ್ಲಿ ಕೇವಲ ಡಿಸೆಂಬರ್ ಹದಿನಾರು ಆರನೇ ತಾರೀಕು ಇಂದಿರಾ ಗಾಂಧಿಯವರು ಈ ಏನಿದೆ ಪಿ ಎನ್ ಎಸ್ ಗಾಜಿಯನ್ನು ಹೊಡೆದಾಕ್ತಾರೆ. ಡಿಸೆಂಬರ್ ಹದಿನಾರು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೊಂದರಂದು ಇವರ ಏನು ಒಂದು Pakistan ದ ಅಂದಿನ general Abdul Amir Khan Niazi, lieutenant general ಆಗಿದ್ದಂತಹ ವ್ಯಕ್ತಿ ಇವನಿದ್ದಾನಲ್ಲ, ಈತ ಹಾಗೆ ಇವರ ಸೇನೆ, ಭಾರತೀಯ ಸೇನೆಯ ಮುಂದೆ ಭಾರತದ ಲೆಫ್ಟಿನೆಂಟ್ ಜನರಲ್ ಆವತ್ತಿಗೆ ಆಗಿದ್ದಂಥವರು ಜಗಜಿತ್ ಸಿಂಗ್. ಆದರೆ ಜಗಜಿತ್ ಸಿಂಗ್ ಅವರ ಮುಂದೆ ಮಂಡಿಯೂರಿ ಕುಳಿತುಕೊಳ್ಳುತ್ತೆ, ಶಸ್ತ್ರಾಸ್ತ್ರವನ್ನು ಮುಂದಿಟ್ಟು ಮಂಡಿಯೂರಿ ಕುಳಿತುಕೊಳ್ಳುತ್ತೆ. ಇದರ ಹಿಂದೆ ಏನಿದೆ ಅಂತ ಅನ್ಕೋಬಹುದು. ಇಲ್ಲಿ ಇಂದಿರಾ ಗಾಂಧಿಯವರ ಒಂದು ದಿಟ್ಟ ನಿರ್ಧಾರ. ಈ ಸ್ಥಾನದಲ್ಲಿ ಏನಾದರೂ neharu ಅವರು ಇದ್ದಿದ್ರೆ, ಇವರ ತಂದೆ neharu ಅವರು ಇದ್ದಿದ್ರೆ, ಆ ಸಮಯದಲ್ಲಿ ಅಮೆರಿಕ ಹಾಕಿದಂತಹ ಒತ್ತಡ ಯಾವ ರೀತಿ ಇತ್ತು ಅಂದರೆ, ಅದೇ ಏನಾದರೂ neharu ಅವರು ಇದ್ದಿದ್ರೆ ಖಂಡಿತವಾಗಿ ಆ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ತಾ ಇರಲಿಲ್ಲ, ಸೇನೆಯನ್ನು ವಾಪಸ್ ಕರೆಸಿಕೊಳ್ತಿದ್ರು. ಆದರೆ ಇಂದಿರಾ ಅಂದು ಯಾವುದೇ ತಪ್ಪನ್ನು ಮಾಡಲಿಲ್ಲ. ಇದೇ ಕಾರಣದಿಂದ ಏನಂದರೆ ಆಗಸ್ಟ್ ಹದಿನೈದು ಹದಿನೈದು ಏನಿದೆ ಕರಾಳ ದಿನ ಅಂತ ಹೇಳಿಬಿಟ್ಟು ಈ ಒಂದು Bangladesh ಸೆಲೆಬ್ರೇಟ್ ಮಾಡ್ತಾಯಿತ್ತು. ಅಂದರೆ ಸೆಲೆಬ್ರೇಟ್ ಅನ್ನೋದಕ್ಕಿಂತ ಅದು ಕರಾಳ ದಿನ ಅಂತ ಹೇಳಿಬಿಟ್ಟು ಆ ದಿನ ಒಂದು ರಜೆಯನ್ನು ಕೊಡ್ತಾಯಿದ್ರು. ಆದರೆ ಈಗ ಬಂದಿರತಕ್ಕಂತಹ ಮಧ್ಯಂತರ ಸರ್ಕಾರ ಏನಿದೆ, ಈ ಮಧ್ಯಂತರ ಸರ್ಕಾರ ಎಡಬಿಡಂಗಿ ಸರ್ಕಾರ ಅನ್ನೋದು ನಮಗೂ ಕೂಡ ಕಾಣಿಸ್ತಾ ಇದೆ. ಇದು ಎಡಬಿಡಂಗಿ ಸರ್ಕಾರ ಕೂಡ ಹೌದು. ಈ ಸರ್ಕಾರ ಈ ಹದಿನೈದು ಆಗಸ್ಟ್ ಹದಿನೈದನೇ ತಾರೀಕು ರಜೆ ಏನಿತ್ತು, ಈ ರಜೆಯನ್ನು ಕ್ಯಾನ್ಸಲ್ ಮಾಡಿದೆ. ಆದರೆ ಇದೆಲ್ಲವನ್ನು ನೋಡಿದರೆ ಅನ್ನಿಸ್ತಾ ಇರೋದು ಒಂದು, ಇಲ್ಲಿ ನಾವೆಲ್ಲರೂ ತಿಳ್ಕೊಬೇಕಾಗಿರೋ ವಿಷಯ ಕೂಡ ಒಂದೇ, ಇವರು ಯಾವತ್ತಿದ್ದರೂ ಒಂದೇ. ಅಲ್ಲಿ ಇರ್ತಕ್ಕಂಥ ಹಿಂದೂಗಳನ್ನು ಓಡಿಸಿ ಮತಾಂಧರು ಮತ್ತೆ ಇಸ್ಲಾಮಿನ ಬೀಜವನ್ನು ಬಿತ್ತಲು ಹೊರಟಿದ್ದಾರೆ. ಇವರು ಯಾರಿಗೂ ಅಲ್ಲಿನ ಒಂದು ಇತಿಹಾಸ ಬೇಕಿಲ್ಲ, ಅಲ್ಲಿನ ಒಂದು ಸ್ವಾತಂತ್ರ್ಯ ಹೇಗೆ ಸಿಕ್ತು ಬೇಕಿಲ್ಲ, ಇದರ ವ್ಯವಸ್ಥೆಗಳು ಅಂದರೆ ಇದರ ಮಾತುಗಳು ಕೂಡ ಬೇಕಾಗಿಲ್ಲ. ಯಾಕೆಂದರೆ ಇವರಿಗೆ ಬೇಕಾಗಿರೋದು ಒಂದೇ, ಮತಾಂಧತೆ. ಈ ಮತಾಂಧತೆಯ ಹೆಸರಿನಲ್ಲಿ ಇನ್ನು ಏನೇನ ಮಾಡ್ತಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಈ ಒಂದು Bangladesh ಇದನ್ನೇ ಮುಂದುವರಿಸಿಕೊಂಡು ಹೋದರೆ ಇನ್ನು ಇನ್ನು ಕೆಲವಷ್ಟೇ ದಿನಗಳಲ್ಲಿ ಈ ಈ ಒಂದು Pakistan ದ ಜೊತೆ ಸೇರಿಕೊಂಡು, ಏಕೆಂದರೆ ಈಗ Pakistan ಕ್ಕೆ ಮತ್ತೆ ಹತ್ತಿರವಾಗುವಂತಹ ರೀತಿಯಲ್ಲಿ ಕಾಣಿಸ್ತಾ ಇದೆ ಈ ಪಾಕಿಸ್ ಈ Bangladesh. ಏಕೆಂದರೆ ಅಂದು ನಾವು Pakistan ದಿಂದ ದೂರ ಬರ್ತೇವೆ ಅಂತ ಬಂದಹ ಬಂದಂತಹವರು ಇಂದು ಮತ್ತೆ ಅದೇ Pakistan ಕ್ಕೆ ಹತ್ತಿರ ಆಗ್ತಾ ಇದ್ದಾರೆ. ಆದರೆ ನಾಳೆ ಮತ್ತೆ Pakistan ಕ್ಕೆ ತಿನ್ನೋದಿಕ್ಕೆ ಊಟ ಇಲ್ಲ, ನಿಮಗೆಲ್ಲಿಂದ ಊಟ ಹಾಕ್ತಾರೆ? ನಾಳೆ Pakistan ದ ರೀತಿಯಲ್ಲೇ ಭಿಕ್ಷೆ ಬೇಡುವಂತಹ ಪರಿಸ್ಥಿತಿ ಬರಬಹುದು, ಬಂದೇ ಬರುತ್ತೆ. ಯಾಕೆ ಅಂದರೆ ಇದೇ ಕಥೆಯ ಕೆಲಸವನ್ನು ಮಾಲ್ಡೀವ್ಸ್ ಕೂಡ ಮಾಡಿತ್ತು ಕಳೆದ ಕೆಲವು ತಿಂಗಳುಗಳ ಹಿಂದೆ. ಆದರೆ ಮಾಲ್ಡೀವ್ಸ್ ಮತ್ತೆ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಅದನ್ನು ಯೋಚನೆ ಮಾಡಿ ಗೆಳೆಯರೆ. ಅದೆಲ್ಲವನ್ನು ಯೋಚನೆ ಮಾಡಿ ಈ ಒಂದು banglaಗೆ Bangladesh ಏನಿದೆ, ಈ Bangladesh ಕ್ಕೆ ಯಾವುದು ಏನು ಅನಿಸಲ್ಲ. ಯಾಕೆಂದರೆ ಅದಕ್ಕೆ ಅನುಭವಿಸುವಂತಹ ಬಹಳಷ್ಟು ವಿಚಾರಗಳು, ವಿಶೇಷತೆಗಳು ಭಾರತದಿಂದ ಏನು ಉಪಯೋಗ ಆಗಿತ್ತು ಅನ್ನೋದು ಮುಂದಿನ ದಿನಗಳಲ್ಲಿ ಅವರಿಗೆ ಗೊತ್ತಾಗುತ್ತೆ. ಯಾಕೆಂದರೆ ಭಾರತವನ್ನು ಇಂಡಿಯಾ ಔಟ್ ಅನ್ನುವ ಕೆಲವೊಂದು ಘೋಷಣೆಗಳು ಬಹಳಷ್ಟು ಕೇಳಿ ಬಂದಿದೆ. ಇದೇ ಘೋಷಣೆಯನ್ನು ಮಾಲ್ಡೀವ್ಸ್ನಲ್ಲಿ ಕೆಲವು ಮಂತ್ರಿಗಳು ಮಾಡಿದ್ದರು. ಇಲ್ಲಿ ನೀವು ಪ್ರಜೆಗಳು ಕೆಲವು ಮತಾಂಧರು ಮಾಡ್ತಿದ್ದೀರಿ Bangladesh ದಲ್ಲಿ, ಆದರೆ ಭಾರತದ ಯಾವುದೇ ಒಂದು ಸಹಾಯ ಇಲ್ಲದೆ ಇವರು ಬದುಕುವುದೇ ಕಷ್ಟ ಅನ್ನೋದನ್ನು ಮರ್ತಿದ್ದಾರೆ Bangladeಶಿಗರು. ಯಾಕೆಂದರೆ ಅಂದಿನ indiragandhi ಅವರು ತೆಗೆದುಕೊಂಡಂಥ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ನಿರ್ಧಾರದಲ್ಲಿ ಸರಿಸುಮಾರು ಒಂದು ಕೋಟಿಯಷ್ಟು Bangladeಶಿಗರು ಭಾರತವನ್ನು ಸೇರಿಕೊಂಡ್ರು, ವಲಸೆ ಬಂದರು, ನಿರಾಶ್ರಿತರು ಅಂತ ಹೇಳಿಬಿಟ್ಟು. ಆದರೆ ಇಂದಿಗೆ ಭಾರತದಲ್ಲಿ ಮೂರು ಕೋಟಿಯಷ್ಟು Bangladeಶಿಗರು ಇದ್ದಾರೆ. ಇದನ್ನು ಮರೆತು ಹೋಗಿರಬೇಕು, ಗೊತ್ತಿಲ್ಲ. ಆದರೆ ಮುಂದೆ ಏನೆಲ್ಲ ಏನು ಒಂದು ಬೆಳವಣಿಗೆಗಳು ನಡೆಯುತ್ತೆ Bangladesh ದಲ್ಲಿ ಅಂತ ಹೇಳಿಬಿಟ್ಟು ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you very much.